ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮ್ಮೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೋಡ್ರಿ, ಎಷ್ಟು ಸೂಪರ್ ಆ್ಯಂಡ್ ಸಾಫ್ಟ್ ಆಗಿರುವಂಥ ದೋಸೆ ಆಗ್ಯಾವ. ಜಾಲಿದಾರ್ ಅಂತಾರೆ ಹಿಂದಿ ಒಳಗೆ. ಅಂದ್ರೆ ನೋಡ್ರಿ ಹೆಂಗೆ ಮಸ್ತಾಗ್ಯದ್ರಿ ಖರೆ ದೋಸೆ, ಸಾಫ್ಟ್ ಆಗ್ಯದ, ಬಾಯಾಗಿಟ್ರೆ ಕರಗೋ ಹಂಗಾಗ್ಯದ. ಆಮೇಲೆ ತುದಿಗೆ ಒಂದು ಸ್ವಲ್ಪ ಗರಿ ಗರಿ ಅದ, ತಿನ್ನೋ ಮುಂದೆ ಭಾಳ ರುಚಿ ಆಗ್ತದೆ ರೀ ಈ ದೋಸೆ. ನಾ ಮಾಡೋದು ಹೆಂಗಂತ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಅಲ್ಲಿ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆ ಎಲ್ಲ ನೋಟಿಫಿಕೇಷನ್ ಬರ್ತದೆ ನಾನು ಮಾಡೋ ವೀಡಿಯೋಸದ್ದು. ಆ ನೆನಪಲ್ಲೇ ಕಮೆಂಟ್ ಮಾಡಿರಿ, ಖುಷಿ ಆಗ್ತದೆ ನಂಗೆ. ಮಾಡಿದವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಈಗ ನೋಡಿರಿ, ಒಂದು ಬಟ್ಲ ಅವಲಕ್ಕಿ ತೊಗೊಂಡೇನಿ ರೀ ನಾನು. ದಿವಸ ಏನು ಟಿಫಿನ್ ಮಾಡೋಣ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ ರೀ ಎಲ್ಲರ ಮನೆ ಒಳಗೆ. ಅದಕ್ಕೆ ಇವತ್ತು ನಾನು ನೋಡೋಣ ಬಾ ಅಂಥೇಳಿ ಇದನ್ನು ಪ್ರಯೋಗ ಮಾಡಿದೆ ರೀ, ಭಾಳ ಚಲೋ ಆಗ್ಯಾವ ರೀ ದೋಸೆ. ಈಗ ಒಂದು ಬಟ್ಲ ಅವಲಕ್ಕಿ ತೊಗೊಂಡೇನಿ, ಮೀಡಿಯಮ್ ಅವಲಕ್ಕಿ, ಅದನ್ನು ತೊಯ್ಸಿ ಇಟ್ಕೊಂಡಿದ್ದೆ. ಒಂದು ಬಟ್ಲ ಓಟ್ಸ್ ತೊಗೊಂಡೇನಿ ರೀ. ಒಬ್ರಿಗೆ ಅವಲಕ್ಕಿ ತಿನ್ನೋದು ಬೇಡ, ಒಬ್ಬರಿಗೆ ಓಟ್ಸ್ ತಿನ್ನೋದು ಬೇಡ ನಮ್ಮ ಮನೆ ಒಳಗೆ ಅಂದ್ಕೂಳಿ ಏನು ಮಾಡೋದು ಅಂಥೇಳಿ ಮಾಡಿದ್ದ ರೆಸಿಪಿ ರೀ ಇದು. ಭಾಳ ಚಲೋ ಆತಿದು. ಈಗ ಇದನ್ನು ಮಿಕ್ಸಿಗೆ ಹಾಕೊಂಡ್ಬಿಟ್ಟೆ, ಒಂದು ಸ್ವಲ್ಪ ನೀರು ಹಾಕಿ. ಓಟ್ಸ್ ಮತ್ತು ಅವಲಕ್ಕಿ ಒಂದೊಂದು ಬಟ್ಲ ತೊಗೊಂಡಿದ್ದಲ್ಲ, ಅದನ್ನು ಮಿಕ್ಸಿಗೆ ಹಾಕೊಂಡ್ಬಿಟ್ಟೆ. ಅವಲಕ್ಕಿ ಮೊದಲೇ ನೆನೆಸಿಟ್ಕೊಂಡಿದ್ದೆ. ಈಗ ನೋಡಿರಿ, ರಾಗಿ ತೊಗೊಂಡೇನಿ. ರಾಗಿ ಹಿಟ್ಟಿತ್ತು ನನ್ನ ಹತ್ರ, ಅದು ಭಾಳ ಇರಲಿಲ್ಲ ರೀ. ಬರೀ ರಾಗಿ ದೋಸೆ ಮಾಡೋಣ ಅಂದ್ರೆ ಅಷ್ಟೇನು ಹಿಟ್ಟಿರಲಿಲ್ಲ, ಸ್ವಲ್ಪ ಇತ್ತು. ಅದಕ್ಕೆ ಅದನ್ನು ಒಂದು ಸ್ವಲ್ಪ ಹಾಕಿದೆ. ಇದಕ್ಕೆ ಎಷ್ಟು ಒಂದು ಅರ್ಧ ಬಟ್ಲದಷ್ಟು ಹಾಕೀನಿ. ಈಗ ಅದನ್ನು ಕೂಡ ನಾವು ಮಿಕ್ಸಿಗೆ ಹಾಕೊಂಬಿಡೋಣ ಅಂತ. ಅದರೊಳಗೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಕೇನಿ ರೀ. ಒಂದೊಂದು ಚಪಾತಿ ಮಾಡೋದು ಬ್ಯಾಸ್ರ ಅಂದಾಗೂ ನಾವು ಈ ರೀತಿ ಮಾಡ್ಬೋದು ರೀ. ಚಪಾತಿ ಭಕ್ರಿ ಬೇಜಾರಾತಪ್ಪ ಅವತ್ತಿನ ದಿವ್ಸ ನಾವು ಈ ರೀತಿ ರೆಸಿಪಿನ ಮಾಡ್ಕೋಬೋದು ರೀ. ಅವ್ರಿಗೆ ಹಿಟ್ಟಿಂದು ತಿಂದಂಗೆ ಇರ್ತದೆ, ನಮಗೆ ಹಾಪ ಇವತ್ತು ಒಂದು ಏನಾದರೂ ಮಾಡಿದ್ವಿ. ಈಗ ಡಯಾಬಿಟಿಸ್ ಇರ್ತದೆ ರೀ, ಅಂಥವ್ರಿಗೆಲ್ಲ ನೀವು ಬರೀ ಅನ್ನ ಊಟಕ್ಕೆ ಹಾಕಿದ್ರೆ ನಡೆಯಂಗಿಲ್ಲ. ಅವ್ರಿಗೊಂದು ಸ್ವಲ್ಪ ಹಿಟ್ಟಿಂದ ಏನಾರ ಬೇಕಾ ಬೇಕು. ಆ ಟೈಮ್ನಾಗ ಇವನ್ನು ಮಾಡ್ಬೋದು. ಈಗ ನೋಡಿರಿ, ಅದ್ರೊಳಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ದೆ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ ಒಂದು ಐದರಿಂದ ಆರು, ಒಂದು ಸಣ್ಣದ ಏನದು ಹಸಿ ಶುಂಠಿ ಅದನ್ನು ಕೂಡ ಹಾಕಿ ಫುಲ್ಲು ನೈಸ್ ಮಿಕ್ಸಿ ಮಾಡ್ಕೊಂಬಿಟ್ಟೆ. ಮಾಡ್ಕೊಂಡು ಈಗ ಇದಕ್ಕೆ ಹಾಕೋಣಂತ. ಏನಾಗ್ತದೆ ರೀ, ಮನೆಯೊಳಗೆ ಒಬ್ರಿಗೊಂದು ಐಟಮ್ಸ್ ಇರಂಗಿಲ್ಲ, ಒಬ್ರಿಗೊಂದು ಐಟಮ್ಸ್ ಇರಂಗಿಲ್ಲ ಅಂದಾಗ ನಾವು ದಿವಸ ಟಿಫಿನ್ ಏನು ಮಾಡ್ಬೇಕು ಅನ್ನೋದು ದೊಡ್ಡ ಪ್ರಶ್ನೆ ಆಗ್ತದೆ ರೀ. ಆ ಟೈಮ್ನಾಗ ಹೊಸ ಹೊಸ ರೆಸಿಪಿ ಕಂಡು ಹಿಡಿಬೇಕಾಗ್ತದೆ. ಅವಾಗ ಹಿಂಗೆ ಕಂಡು ಹಿಡ್ದಿದ್ದ ರೀ ಇದು ರೆಸಿಪಿ. ಈಗ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಆಮೇಲೆ ಒಂದು ಎರಡು ಚಮಚದಷ್ಟು ಜೀರಿಗೆ ಹಾಕಿದೆ ರೀ ಇದಕ್ಕೆ. ಆಮೇಲೆ ಇದು ರಾಗಿದಲ್ಲ ಒಂದು ಸ್ವಲ್ಪ ಕರಿ ಆಗ್ತದೇನೋ ಅಂತ ಅರ್ಶಿನ ಪುಡಿ ಹಾಕಿದೆ ರೀ ಒಂದು ಅರ್ಧ ಚಮಚ. ಆದ್ರೆ ಅದು ತನ್ನ ಕಲರ್ ಏನು ಬಿಟ್ಕೊಡಂಗಿಲ್ಲ ರೀ ರಾಗಿ. ಅದರದ್ದು ಒಂದು ಕಪ್ಪು ಕಲರ್ ಇರ್ತದಲ್ಲ ರೀ, ಅದು ಬಂದೇ ಬಿಡ್ತದೆ. ಆದ್ರೆ ಚೆನ್ನಾಗಾಗಿತ್ತು ರೀ. ಒಂದು ಸ್ವಲ್ಪ ಅರ್ಶಿನ ಹಾಕಿದ್ದಕ್ಕೆ ಕಲರ್ ಚಂದ ಅನ್ನಿಸ್ತದೆ ಅಷ್ಟೇ. ಈಗ ಹಿಂಗೆ ಕಲಸಿ ಬಿಟ್ಬಿಟ್ಟೆ ರೀ. ಆಮೇಲೆ ಇದನ್ನು ನೆನೆಸ್ಬೇಕಂತ ಏನಿಲ್ಲ ರೀ, ಹಂಚು ಗಿಂಚೆಲ್ಲ ರೆಡಿ ಇಟ್ಕೊಂಡೆ ಅಷ್ಟೆ. ಎರಡೇ ಮಿಂಟ್ ಮುಂದೆ ಮಾಡ್ಲಿಕ್ಕೆ ಶುರುನ ಮಾಡಿಬಿಟ್ಟೆ. ಆಮೇಲೆ ಏನಿರ್ತದೆ ರೀ, ಕೆಲ್ಸಕ್ಕೆ ಹೋಗೋರ್ದು ಗಡ್ಬಡಿ ಭಾಳ ಇರ್ತದೆ. ಆ ಹೊತ್ತಿಗೆ ನಾವು ವೀಡಿಯೋ ಮಾಡಿ ಮಾಡಿ ತೋರಿಸೋದಂತಂದ್ರೆ ಆಗಂಗಿಲ್ಲ ಅಂಥೇಳಿ ಫಸ್ಟ್ ಮಾಡಿ ಕೊಟ್ಬಿಡೋದು ಅವ್ರಿಗೆ, ಹೋಗೋರಿಗೆ, ಹೊರಗೆ ಹೋಗೋರಿಗೆ ಅವ್ರಿಗೆ ಅನುಕೂಲ ಮಾಡಿ ಕೊಟ್ಬಿಡೋದು ರೀ ಮಾಡಿ.
ಈಗ ಮಾಡೇನು ನೋಡ್ರಿ, ಎರಡರಿಂದ ಮೂರು ದೋಸೆ ಆಗ್ಯಾವ, ಸೂಪರ್ ಆಗ್ಯದ್ರಿ. ಮೊದಲೇ ದೋಸೆನೂ ಚಲೋ ಆಗ್ಯದ್ರಿ. ನಾನು ನಿಮಗೆ ವೀಡಿಯೋದಾಗ ಹೇಳ್ತಿರ್ತೇನೆ, ಫಸ್ಟ್ ದೋಸೆ ಸರಿ ಬರಂಗಿಲ್ಲ, ಆಮೇಲೇನು ಚಲೋ ಬರ್ತಾವ ಅಂತೇಳಿ. ಆದರೆ ಇದು ಹಂಗೆ ಆಗಲೇ ಇಲ್ರಿ, ಫಸ್ಟ್ ದೋಸೆನ ಭಾಳ ಚಲೋ ಬಂತು. ಆದ್ರೆ ನಾನೊಂದು ಸ್ವಲ್ಪ ಗಟ್ಟಿ ಕಲ್ಸಿದ್ನಲ್ರಿ, ಗಟ್ಟಿ ಕಲಿಸ್ದಾಗ ಮಾಡಿದ್ರೆ ಏನಾತ್ರಿ, ಚಲೋ ಏನೋ ಬಂತ್ರಿ, ಆದ್ರೆ ಸ್ವಲ್ಪ ದಪ್ಪ ಅನ್ನಿಸ್ತು. ನಾ ಏನು ಮಾಡಿಬಿಟ್ಟೆ, ಪೂರಾ ನೀರು ಮಾಡ್ಕೊಂಡೆ ರೀ. ನೀರು ದೋಸೆ ಅಂತ ಮಾಡ್ತಾರಲ್ಲ, ಆ ಸಿಸ್ಟಮ್ನಾಗ ಮಾಡ್ಕೊಂಡೆ ಇದನ್ನು. ನೀರಾಗಿ ಹಿಟ್ಟನ್ನು ಮಾಡ್ಕೊಂಡು ಈಗ ನೋಡ್ರಿ ಹಾಕ್ಲಿಕತ್ತೇನೆ, ಅದ ಸಿಸ್ಟಮ್ನಾಗ ಹಾಕ್ಲಿಕತ್ತೇನೆ ರೀ ನಾನು. ಈ ದೋಸೆ ಮಾತ್ರ ಏನು ಚಲೋ ಬಂದು ರೀ ಹೇಳ್ತೀನಿ, ಭಾರಿ ಚಲೋ ಅದು ರೀ ದೋಸೆ. ಇದನ್ನು ಡಬ್ಬಿಗೆ ಹಾಕ್ಕೊಡ್ಬೋದು ನೋಡ್ರಿ. ಆಮೇಲೆ ಹೊಟ್ಟೆನೂ ತುಂಬ್ತದ್ರಿ, ಯಾಕಂದ್ರೆ ಓಟ್ಸ್ ಇರ್ತದೆ ಇದ್ರಾಗ, ರಾಗಿ ಇರ್ತದೆ, ಆಮೇಲೆ ಅವಲಕ್ಕಿ ಕೂಡ ಇರ್ತದೆ, ಎಲ್ಲನೂ ಹೊಟ್ಟೆ ತುಂಬುವಂಥದ್ದೇ ಐಟಮ್ ಅವ. ಸೊ ಹಾಗಾಗಿ ಹೌದಪ್ಪ ಇಷ್ಟು ತೆಳ್ಳಗಾಗ್ಯಾವಲ್ಲ. ಈಗ ನೀರು ದೋಸೆ ಏನು ಮಾಡ್ತೀವಲ್ರಿ ಅಕ್ಕಿದ, ಅದು ನೀವು ಐದರಿಂದ ಆರು ತಿಂದಾಗ ಒಂದು ಸ್ವಲ್ಪ ಹೊಟ್ಟೆ ತುಂಬ್ತದ್ರಿ. ಆದ್ರೆ ಇದು ಹಂಗಲ್ಲ, ಇದು ಎರಡರಿಂದ ಮೂರು ತಿಂದರೂ ಸಾಕು, ಹೊಟ್ಟೆ ತುಂಬತ್ತದ ಇದಕ್ಕೆ. ಹಂಗಾಗಿ ಭಾಳ ಚಲೋ ಆಗೈತ್ರಿ ಇದು. ಟಿಫಿನ್ಗೂ ನೀವು ಮಾಡಿ ಕೊಡ್ಬೋದು ಈ ದೋಸೆನ. ನೋಡ್ರಿ ಎಷ್ಟು ಚಲೋ ಬಂದಾವ, ಮೇಲೆ ಗರಿಗರಿ ಆಗಿರ್ತದೆ ರೀ, ಒಳಗೆ ಸಾಫ್ಟ್ ಆಗಿರ್ತದೆ. ಆಮೇಲೆ ಹುತು ಹುತು ದೋಸೆ ಹಾಕಿದಾಗ ನೋಡ್ರಿ ಅಲ್ಲಿ ಹೋಲ್ಸ್ ಹೆಂಗೆ ಕಾಣ್ಲಿಕತ್ತಾವಂತ, ಭಾರಿ ಮಸ್ತ್ ಆಗಿತ್ತು ರೀ ಈ ದೋಸೆ. ನೀವು ಒಮ್ಮೆ ಟ್ರೈ ಮಾಡಿರಿ ಇದನ್ನು ಮಾಡಲಿಕ್ಕೆ, ಚಲೋ ಆಗ್ತದೆ ಇದು. ಈಗ ನೋಡ್ರಿ ಒಂದೊಂದೇ ಒಂದೊಂದೇ ಮಾಡ್ಕೋತ ಹೋದೆ. ಮೊದಲೇ ದೋಸೆಯಿಂದ ಹಿಡಿದು ಕೊನೆ ದೋಸೆ ತನಕನೂ ಭಾರಿ ಸೂಪರ್ ಬಂತ್ರಿ. ಈಗ ಉಳ್ಳಾಗಡ್ಡಿ ಹಾಕೋರು ಏನು ಮಾಡ್ಬೋದು, ಈಗ ಮಿಕ್ಸಿಗೆ ಹಾಕಿದ್ನಲ್ರಿ ನಾನು ಕೊತ್ತಂಬರಿ ಮತ್ತು ಹಸಿಮೆಣ್ಸಿಕಾಯಿ, ಆ ಟೈಮ್ನಾಗ ಉಳ್ಳಾಗಡ್ಡಿ ಕೂಡ ಹಾಕ್ರಿ, ಫುಲ್ ನೈಸ್ ಮಾಡಿ ಇದ್ರೊಳಗೆ ಮಿಕ್ಸ್ ಮಾಡಿಬಿಡ್ರಿ, ಸೂಪರ್ ಆಗ್ತದೆ. ಇಲ್ಲಾಂದ್ರೆ ಸಣ್ಣಗೆ ಹೆಚ್ಚು ಹಾಕ್ಬೋದು, ಆದ್ರೆ ನಿಮ್ಗೆ ಸರಳ ದೋಸೆ ಬರ್ಬೇಕಂದ್ರೆ ಮಿಕ್ಸಿಗೆ ಹಾಕ್ಬಿಡ್ಬೇಕ್ರಿ ಉಳ್ಳಾಗಡ್ಡಿನೂ, ಭಾರಿ ಸೂಪರ್ ಆಗ್ತದೆ ರೀ. ಇದಕ್ಕೆ ಕಾಂಬಿನೇಷನ್ ನೀವು ಕೊಬ್ಬರಿ ಚಟ್ನಿಯರ ಮಾಡ್ಬೋದು, ಇಲ್ಲ ನಾನಂತೂ ಈಗ ನೆಲ್ಲಿಕಾಯಿ ಸೀಸನ್ ನಡೆದ್ಬಿಟ್ಟಿತ್ತಲ್ರಿ, ವೆರೈಟಿ ಚಟ್ನಿ ಉಪ್ಪಿನಕಾಯಿ ಎಲ್ಲ ಮಾಡಿಟ್ಟೇನೆ. ಸೊ ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂಥೇಳಿ ವಿಚಾರ ಮಾಡಿ ನಾ ಮತ್ತೆ ಸ್ಪೆಷಲ್ ಕೊಬ್ಬರಿ ಚಟ್ನಿ ಏನು ಮಾಡ್ಲಿಕ್ಕೆ ಹೋಗಿದ್ದಿಲ್ಲ ಇದಕ್ಕೆ. ಈಗ ನೋಡಿರಿ ಸೂಪರಾಗಿ ರೆಡಿ ಆಗ್ಲಿಕತ್ತದ. ಒಂದೊಂದು ನಿಮಿಷಕ್ಕೂ ಒಂದೊಂದು ಸೆಕೆಂಡ್ ಆಗ್ಲಿಕತ್ತ, ಒಂದು ಭಾಳ ಚಲೋ ಆತ್ರಿ. ಆಮೇಲೆ ಕೈ ಹಿಡೀಲಿಲ್ಲ ಈ ದೋಸೆ ಮಾಡ್ಲಿಕ್ಕೆ, ಸೂಪರಾಗಿತ್ತು ನೋಡ್ರಿ ಎಷ್ಟು ಚಲೋ ಆಗ್ಯದ. ಮ್ಯಾಲೆ ನೋಡ್ರಿ ಕಲರ್ ಹೆಂಗೆ ಒಂದು ಸ್ವಲ್ಪ ಕಂದು ಬಣ್ಣ ಬಂದದಲ್ಲ, ಅದು ಗರಿ ಗರಿ ಆಗಿತ್ತು ರೀ. ಭಾಳ ತುದಿಯೆಲ್ಲ ಗರಿ ಗರಿ, ನಡು ಎಲ್ಲ ಸಾಫ್ಟ್. ನೋಡ್ರಿ ಹೆಂಗಾಗ್ಯಾವ ದೋಸೆ ಅಂತ, ಸೂಪರಾಗಿ ದೋಸೆ ರೆಡಿ ಆಯಿತು. Thank you so much. ಬಹಳಷ್ಟು ಜನ ಕಮೆಂಟ್ ಮಾಡ್ಲಿಕತ್ತೀರಿ, ಖುಷಿ ಆಗ್ತದೆ ರೀ. ಇದರಿಂದ ನನಗೆ ನಿಮಗೆ ಒಂದು ರೀತಿ ಕಮ್ಯುನಿಕೇಟ್ನಾಗ ನಾವು ಇಬ್ಬರು ಇದ್ದಂಗೆ ಅನ್ನಿಸ್ತದ. ಈಗ ನೋಡ್ರಿ ಅದೇ ರೀತಿ ಎಲ್ಲ ದೋಸೆಗಳನ್ನು ಮಾಡ್ತೀನಿ. ಅಕಸ್ಮಾತ್ ನಡು ಒಂದು ಸ್ವಲ್ಪ ದಪ್ಪ ಅನ್ನಿಸ್ತಪ್ಪ ನಾವು ದೋಸೆ ಹಾಕಿದಾಗ, ಈ ರೀತಿ ಹಂಚನ್ನು ಮೂಮೆಂಟ್ ಮಾಡ್ಬೇಕ್ರಿ ಹಿಂಗೆ ಹಿಡ್ಕೊಂಡು. ಅಂದ್ರೆ ಅಕಸ್ಮಾತ್ ಎಲ್ಲರ ದಪ್ಪ ಆಗಿತ್ತಂದ್ರೆ ಅದು ಸೈಡೆಲ್ಲ ಹೋಗ್ತದಲ್ಲ ನೋಡ್ರಿ, ಎಷ್ಟು ಚಂದ ಹರಡ್ತದ, ಚಲೋ ಆಗ್ತದೆ ದೋಸೆ.
ಆಮೇಲೆ ಏನೂ ಕಷ್ಟ ಪಡಬೇಕಾಗಿಲ್ಲ, ಎಷ್ಟು ಚಂದ ಏಳ್ತಾವ, ಸರಳ ರೀತಿ ಒಳಗೆ ಏಳ್ತದ ನೋಡ್ರಿ ದೋಸೆ. ಹುತ್ತು ಹುತ್ತು ಆಗಿತ್ತು, ಜಾಲಿದಾರ ಅಂತಾರೆ ಅಂದ್ರೆ ನೋಡ್ಲಿಕ್ಕೆ ನೋಡ್ರಿ ಎಷ್ಟು ಚಂದ ಕಾಣ್ತದ ಇದು. ಈ ರೀತಿ ನೆಟ್ ಗತೆ ಆಗಿತ್ತು ರೀ ದೋಸೆ, ಭಾಳ ಚಲೋ ಆಗಿತ್ತು. ತೊಗೊಳ್ರಿ ನೀವು ಒಂದು ತೊಗೊಳ್ರಿ, ಹೆಂಗೆ ಅನ್ನಿಸ್ತರು ಹೇಳ್ರಿ ಫ್ರೆಂಡ್ಸ್. ಇದು ದೋಸೆ ಸೂಪರಾಗಿ ಬರೀ ಒಂದು ಓಟ್ಸ್ ಮತ್ತು ಅವಲಕ್ಕಿ ಹಾಕಿ ಒಂದೆರಡು ಹಿಟ್ಟು ಹಾಕೀನಿ ರೀ, ರಾಗಿ ಹಿಟ್ಟೊಂದು, ಆಮೇಲೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಮಾಡೀನಿ. ಸೊ ಇದು ಹೆಂಗೆ ಅನ್ನಿಸ್ತು ನಿಮ್ಗೆ ವಿಡಿಯೋ? ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದರೆ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಂ, ನೆನಪ್ಲೆ ಕಮೆಂಟ್ ಮಾಡಿರಿ. ಆಮೇಲೆ ಭಾಳಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಅಂತ ಹೇಳ್ತಾ, ಈಗ ನೋಡಿರಿ ಸೂಪರ್ ಆಗಿರುವಂಥ ವಿಡಿಯೋ. ಇಲ್ಲಿ ನೋಡಿರಿ ಯಾವ ರೀತಿ ನಾನು ನಿಮಗೆ ತೋರಿಸ್ಲಿಕತ್ತೇನೆ ಇದನ್ನು. ನೀವು ಏನು ಆ್ಯಂಗಲ್ನಾಗ ಹಿಡಿದು ಹೆಂಗೆ ಪ್ರೆಸ್ ಮಾಡಿದರೂ ಕೂಡ ಅದು ಮತ್ತೆ ತನ್ನ ಶೇಪೇ ತೊಗೊಳಿಕತ್ತದ. ಅಷ್ಟು ಚಲೋ ಆಗಿತ್ತು ರೀ ದೋಸೆ. ಡಬ್ಬಿ ಕೊಟ್ಟು ಕೊಡ್ಲಿಕ್ಕೆ ಭಾಳ ಚಲೋ ಅದ ರೀ ಈ ದೋಸೆ. ನೋಡಿರಿ ಎಷ್ಟು ಸಾಫ್ಟ್ ಆಗ್ಯಾವಂತ ನೋಡಿರಿ, ಎಂಥ ಮಸ್ತ್ ಆಗ್ಯದ. ಆಮೇಲೆ ನನ್ನ ಮಗಳು ಒಂದು ಯೂಟ್ಯೂಬ್ ಚಾನಲ್ ತೆಗೆದಾಳ್ರಿ, ಸುನಿಧಿ ಅಂಥೇಳಿ. ನೀವು ಅದರದ್ದು ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೇನೆ ರೀ. ಪ್ಲೀಸ್ ಪ್ಲೀಸ್ ಆಕಿಂದು ಚಾನೆಲ್ ಒಂದು ಸ್ವಲ್ಪ ನೋಡಿರಿ, ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಆಕಿಂದ ಚಾನೆಲ್ ಒಳಗೂ ಕಮೆಂಟ್ ಮಾಡಿರಿ. ಹುಡುಗರು ಏನೋ ಒಂದು ಹೊಸ ರೀತಿ ಮಾಡ್ತಿರ್ತಾರೆ. ಸೊ ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.